Hello everyone, welcome to my new channel. ನಾನು ನಿಮ್ಮ ಜೊತೆ ಇವತ್ತಿನ ಮೊದಲನೇ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಎಲ್ಲರ ಹತ್ರನೂ ಸಪೋರ್ಟ್ ಕೇಳ್ತಾ ಇದ್ದೀನಿ. ಪ್ಲೀಸ್ ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಾನು ದಿನ ಡೈಲಿ ವ್ಲಾಗ್ ಹಾಕ್ತಾ ಇರ್ತೀನಿ, ಆ ವ್ಲಾಗ್ನ ನೋಡ್ತಾ ಇರಿ. ನನಗೂ ಸಪೋರ್ಟ್ ಮಾಡಿ, ನನ್ನ ಚಾನಲ್ಗೂ ಸಪೋರ್ಟ್ ಮಾಡಿ.
ನಾನಿವಾಗ ನಿಮ್ಮ ಜೊತೆ ಬುಧವಾರ ಸಂಜೆ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ನೋಡಿ ಹೇಗಿದೆ ವೆದರ್ ಅಂತ. ನಾನು ಆಫೀಸಿಂದ ಸಂಜೆ ಬರುವಾಗ ವೆದರ್ ಈ ಥರ ಇತ್ತು. ಸದ್ಯ ಮಳೆ ಬಂದು ನಿಂತೋಗಿರೋ ವೆದರ್ ಆಗಿತ್ತು. ಸೊ ನೋಡಲಿಕ್ಕೆ ತುಂಬ ಚೆನ್ನಾಗಿತ್ತು ಅಂತ ನಾನು ವಿಡಿಯೋ ಮಾಡಿಕೊಂಡೆ. ಸಂಜೆ ಆಫೀಸಿಂದ ಮನೆಗೆ ಬಂದಮೇಲೆ ತುಂಬ ಹಸಿವಾಗ್ತಿತ್ತು ಅಂತ ತಿನ್ನಲಿಕ್ಕೆ ಮಂಡಕ್ಕಿ ಉಪ್ಕರಿ ಮತ್ತು ಕುಡಿಲಿಕ್ಕೆ ಜೀರೆ ಕಷಾಯನ ಮಾಡಿಕೊಂಡೆ. ಅದನ್ನು ತಿಂದು ಮುಗಿಸಿದ ಮೇಲೆ ಫ್ರೆಶ್ ಅಪ್ ಆಗಿಬಿಟ್ಟು ದೇವ್ರಿಗೆ ದೀಪ ಹಚ್ಚಬೇಕಾಗಿತ್ತು. ದೇವ್ರ ಪೂಜೆ ಮಾಡೋಣ ಅಂತ ಕೂತ್ಕೊಂಡೆ. ಮನುಷ್ಯ ಯಾವಾಗ ಬೇಕಾದರೂ ಕೈ ಬಿಡ್ಬೋದು, ಆದರೆ ದೇವ್ರ ಕೈ ಬಿಡಲ್ಲ ಅನ್ನೋ ನಂಬಿಕೆ ನಂದು. ಹಾಗಾಗಿ ನಾನು ತುಂಬ ದೇವರನ್ನು ನಂಬ್ತೀನಿ. ದೇವ್ರ ಪೂಜೆ ಮುಗಿತಿದ್ದ ಹಾಗೇ ಆ್ಯಸ್ ಯೂಶ್ವಲ್ ಅಡುಗೆ ಮನೆ ಕೆಲಸ ಸ್ಟಾರ್ಟ್ ಆಯಿತು. ನಾನು ಅಡುಗೆ ಮನೆ ಸ್ವಲ್ಪ ಕ್ಲೀನ್ ಮಾಡಬೇಕಾಗಿತ್ತು. ಸೊ ದೇವ್ರ ಕೆಲಸ ಮುಗಿಸ್ಬಿಟ್ಟು ಡೈರೆಕ್ಟಾಗಿ ಅಡುಗೆ ಮನೆಗೆ ಬಂದೆ. ಅಡುಗೆ ಮನೆನ ಸ್ವಲ್ಪ ಕ್ಲೀನ್ ಮಾಡಿಕೊಂಡೆ. ಹಾಗೆ ಊಟಕ್ಕೆ ಏನು ಅಡುಗೆ ಮಾಡಬೇಕು ಅಂತ ಯೋಚನೆ ಮಾಡ್ಕೊತಾನೆ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ನಾವು ಹೆಣ್ಮಕ್ಳು ಹೊರಗಡೆ ಎಷ್ಟೇ ಕೆಲಸ ಮಾಡಿ ಬಂದರೂ ಮನೆಯಲ್ಲಿ ಕೆಲಸ ಮಾಡೋದು ಅಂತ ನಮಗಿದ್ದೇ ಇರುತ್ತೆ. ಸಂಜೆ ಬಂದಮೇಲೆ ನಮಗೆ ಅಂತ ಇಷ್ಟು ಕೆಲಸ ಪೆಂಡಿಂಗ್ ಇದ್ದೇ ಇರುತ್ತೆ. ಇದಾದಮೇಲೆ ನನಗೆ ತುಂಬ ಕಷ್ಟದ ಕೆಲಸ ಸ್ಟಾರ್ಟ್ ಆಗುತ್ತೆ. ಯಾವುದು ಅಂದರೆ ನನ್ನ ಮಗಳಿಗೆ ಹೇಳ್ಕೊಡೋದು.
ಒಂದು ಎರಡು ಏನು ಮುಗೀತು?
ನಾನು ಮುಗಿತ.
ನಿಂದೇನು ಮುಗೀತು?
ಇನ್ನ A B C D ಮುಗಿಲ್ಲ.
ಎ ಬಿ ಸಿ ಡಿ ಹೇಳಿದೆ ನೀನು ಮುಗಿಯೋಕೆ?
ಹೇಳಾಗಿತ್ತು.
ಯಾವಾಗ ಹೇಳಿದೆ?
ಹೇಳಿದೆ ನಾನು.
ಏನು ಮುಗೀತು? ಒಂದೆರಡು ಹೇಳು ಮಗನೇ.
ಮುಗೀತು.
ಏನು ಮುಗೀಚಿನಿ?
ಮುಗೀತು.
ಇಲ್ಲ ಮಗ, ನೀ ಸ್ಟಾರ್ಟೇ ಆಗಿಲ್ಲ ಇನ್ನು. ಮುಗಿದ್ ಯಾವಾಗ? ನೀನು ಇನ್ನೂ ಎಲ್ ಕೆ ಜಿನೂ ಸ್ಟಾರ್ಟ್ ಆಗಿಲ್ಲ, ಮುಗೀತಂತ ಯಾರು ಹೇಳಿದ್ದಂಗೆ? ಚಿನ್ನಿ, ಎ ಬಿ ಸಿ ಡಿ ಒಂದೆರಡು ಹೇಳೋಣ. ಒಂದು, ಎರಡು.
ಅವಳಿಗೆ ಸ್ವಲ್ಪ ಹೇಳಿಕೊಟ್ಟು ಮುಗಿತಿದ್ದಂಗೆ ಅವಳ ಆಟದ ಟೈಮ್ ಸ್ಟಾರ್ಟ್ ಆಯಿತು. ನಮ್ಮ ಪಕ್ಕದ ಮನೇಲಿ ಒಂದು ಚಿಕ್ಕ ಪಾಪು ಇದೆ, ಅದು ಇವಳ ಜೊತೆಲಿ ಆಟ ಆಡೋಕ್ಕೆ ಬರುತ್ತೆ. ಇವಳಿಗೆ ಆಟ ಆಡೋದಕ್ಕೆ ಒಂದು ಪೇರ್ ಸಿಗ್ದಂಗೆ ಆಗುತ್ತೆ. ಅವಳು ಬಂದಳು ಅಂದರೆ ಇವಳ್ದು ಟೈಮ್ ಹೋಗಿದ್ದೇ ಗೊತ್ತಾಗಲ್ಲ. ಅವಳ ಜೊತೆನೇ ಆಟ ಆಡ್ಕೊಂಡು ಯಾವಾಗಲೂ ಕೂತಿರ್ತಾಳೆ. ಅವರಿಬ್ರಿಗೂ ಏನು ಅಂದರೆ ಒಂದೇ ಆಟ ಸಾಮಾನು ಬೇಕಾಗಿರುತ್ತೆ. ಸೈಕಲ್ ಅಂದರೆ ಸೈಕಲ್ಲೇ ಬೇಕು. ಒಬ್ಬಳು ಕಾರ್ ತೊಗೊಂಡ್ರೆ ಇನ್ನೊಬ್ಳಿಗೂ ಕಾರೇ ಬೇಕು ಆಟ ಆಡೋಕ್ಕೆ. ಇಬ್ರಿಗೂ ಒಂದೇ ಆಟ ಸಾಮಾನಲ್ಲಿ ಆಟ ಆಡಬೇಕು ಎಟ್ ಎ ಟೈಮ್. ಹಾಗಾಗಿ ಒಂದೇ ಸೈಕಲಲ್ಲಿ ಇಬ್ಬರೇ ಕೂತ್ಕೊಂಡು ಆಟ ಆಡ್ತಿದ್ದಾರೆ. ಇವ್ರ ಆಟದ ಟೈಮ್ ಮುಗಿಯೋದ್ರೊಳಗಡೆ ನಾನು ಅಡುಗೆ ಮಾಡ್ಕೊಳ್ಳೋಣ ಅಂದ್ಕೊಂಡು ಅಡುಗೆ ಮನೆ ಹತ್ರಕ್ಕೆ ಬಂದೆ. ಇವರದ್ದು ಆಟ ಆಡಿ ಮುಗಿಯೋದ್ರೊಳಗಡೆ ನಾನು ಅಡುಗೆ ಮಾಡ್ಕೊಳ್ಳೋಣ ಅಂತ ಅಡುಗೆ ಮನೆಗೆ ಬಂದೆ. ಹೀಗೆ ಅಡುಗೆ ಏನು ಮಾಡೋದಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ವೆಜ್ ತಿನ್ನೋಕ್ಕೆ ಇಷ್ಟ ಇರಲಿಲ್ಲ, ನಾನ್ ವೆಜ್ ಮಾಡೋಣ ಅಂತ ಅಂದ್ಕೊಂಡ್ವಿ. ನಾನ್ ವೆಜ್ ಅಂದರೆ ನಮಗೆ ನಾರ್ಮಲ್ ಫಿಶ್ ಸಿಗಲ್ಲ. ಸೊ ನಾವು ಯಾವಾಗಲೂ ಡ್ರೈ ಫಿಶ್ನ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀವಿ. ಡ್ರೈ ಫಿಶ್ನ ಚಟ್ನಿ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಡ್ರೈ ಫಿಶ್ ಚಟ್ನಿ ಮಾಡೋಣ ಅಂತ ಆನಿಯನ್ ಕಟ್ ಮಾಡಿಬಿಟ್ಟು ಆನಿಯನ್ನ ಫ್ರೈ ಮಾಡ್ಕೊತಾ ಇದ್ದೀನಿ. ಬೇರೆ ಏನೂ ಹಾಕಿಲ್ಲ. ಆಯಿಲ್ ಹಾಕ್ಬಿಟ್ಟು ಆರಿ ಆನಿಯನ್ನ ಹಾಕ್ಬಿಟ್ಟು ಫ್ರೈ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿಬಿಟ್ಟು ನಮ್ಮದು ಡ್ರೈ ಫಿಶ್ ಇದೆ ಅಲ್ವಾ, ಅದನ್ನು ಅಂದರೆ ಒಣ ಮೀನನ್ನು ಹಾಕ್ಬಿಟ್ಟು ಫ್ರೈ ಮಾಡಿಕೊಂಡೆ. ಅದಾದಮೇಲೆ ನಾವು ಪ್ರಿಪೇರ್ ಮಾಡ್ಕೊಂಡಿರೋ ಮಸಾಲೆ ಹಾಕಿದರೆ ನಮ್ಮದು ಚಟ್ನಿ ಮುಗಿಯುತ್ತೆ. ಅಷ್ಟೊತ್ತಿಗಾಗಲೇ ನನ್ನ ಹಸ್ಬೆಂಡ್ ಮನೆಗೆ ಬಂದರು. ಅವ್ರು ಬಂದಮೇಲೆ
ಎಂತ ಹೇಳಿ?
ಎಂತ ಹೇಳಿ ಇವಾಗ ಹೇಳಿ.
ನಾಳೆಗೆ ಲೇಟ್ ಆಗ್ತದೆ.
ಯಾಕೆ?
ನಾಳೆ ಒಬ್ಬ ಲೇಟ್ ಆಗ್ತದೆ.
ಯಾಕೆ?
ಫಂಕ್ಷನ್ ಉಂಟು.
ಏನು ಫಂಕ್ಷನ್?
ಕಂಪ್ನಿ ಫಂಕ್ಷನ್ ಉಂಟು.
ಏನು ಕಂಪ್ನಿ ಫಂಕ್ಷನ್?
ಕಂಪ್ನಿ ಪೂಜೆ ಉಂಟು.
ನಿಮ್ಮ ಪೂಜೆ ಕಂಪ್ನಿ ಪೂಜೆ ಪಬ್ಬಲ್ಲಿ ಮಾಡೋದಾ?
ತೀರ್ಥ ಪ್ರಸಾದ ಎಲ್ಲ ಕೊಡ್ತಾರೆ. ಅದಕ್ಕೆ ಸ್ವಲ್ಪ ತೀರ್ಥ ಸ್ವಲ್ಪ ಎಂತಾದ್ರು ತಗೊಬರ್ಕ ಕೇಂಡೆ.
ಅದಕ್ಕೆ ಬೇಡ.
ಹೇಗೆ ಬರ್ತೇನೆ.
ಬೇಡ. ಊಟ ಎಲ್ಲ ಮುಗಿಸ್ಬಿಟ್ಟು ಮಲ್ಗೋಣ ಅಂತ ಬಂದರೆ ಇವಳದ್ದು ಇನ್ನೊಂದು ಆಟ ಸ್ಟಾರ್ಟ್ ಆಗಿತ್ತು. ಇವಳು ಎಷ್ಟೊತ್ತಿಗೆ ಮಲಗ್ತಾಳೋ ಯಾರಿಗೂ ಗೊತ್ತಿಲ್ಲ. ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಗುಡ್ ನೈಟ್, ಸ್ವೀಟ್ ಡ್ರೀಮ್ಸ್.